ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸರ್ಕಾರಿ ವಿದ್ಯಾರ್ಥಿ ಚಾನಲ್ನಿಂದ ಮಾತನಾಡುತ್ತಿದ್ದೇನೆ. ಇಂದು ನಿಮಗೆ ಕಾರ್ಮಿಕ ಇಲಾಖೆ 2025ರ ಹೊಸ ಪ್ರಯೋಜನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕೊಡುತ್ತೇನೆ. ಸರ್ಕಾರದಿಂದ ನೇರವಾಗಿ ಪ್ರಕಟಿಸಿದ 12 ಹೊಸ ಸೌಲಭ್ಯಗಳು ಈಗ ಎಲ್ಲ ಕಾರ್ಮಿಕರಿಗೂ ಲಭ್ಯವಾಗಿವೆ. ಕರ್ನಾಟಕ ಕಾರ್ಮಿಕ ಕಲ್ಯಾಣ ಮಂಡಳಿಯು ನಿರ್ಮಾಣ ಹಾಗೂ ಇತರೆ ನೋಂದಾಯಿತ ಕಾರ್ಮಿಕರಿಗಾಗಿ ಹಲವಾರು ಹೊಸ ಯೋಜನೆಗಳನ್ನು ಘೋಷಿಸಿದೆ. ಈ ಸೌಲಭ್ಯಗಳು ವಿದ್ಯಾರ್ಥಿ ಸಹಾಯದಿಂದ ಆರಂಭಿಸಿ ಆರೋಗ್ಯ ಮತ್ತು ವಿವಾಹ ಸಹಾಯದವರೆಗೆ ಎಲ್ಲರಿಗೂ ಅನ್ವಯಿಸುತ್ತದೆ. ಮೊದಲನೇದಾಗಿ ನೋಡೋದಾದರೆ, ಮದುವೆ ಸಹಾಯಧನ. ಕಾರ್ಮಿಕ ಕುಟುಂಬದ ಮಗಳ ಮದುವೆಗೆ ಸರ್ಕಾರದಿಂದ ನೇರ ಹಣ ಸಹಾಯ ನೀಡುತ್ತದೆ. ಪ್ರಸವ ಮತ್ತು ವೈದ್ಯಕೀಯ ವೆಚ್ಚ ಸಹಾಯ. ಗರ್ಭಿಣಿ ಮಹಿಳೆ ಹಾಗೂ ಆಸ್ಪತ್ರೆ ವೆಚ್ಚಗಳಿಗೆ ಸರ್ಕಾರದಿಂದ ನೆರವು ಸಿಗುತ್ತದೆ. ತಾಯಿ ಮಗು ಸಹಾಯಧನ. ಹೊಸ ಜನನವಾದ ಮಗುವಿಗೆ ಆರೋಗ್ಯ ಮತ್ತು ಪೋಷಣೆಗೆ ಸಹಾಯ. ನಾಲ್ಕನೇದಾಗಿ ಕುಟುಂಬ ಪಿಂಚಣಿ ಸೌಲಭ್ಯ. ಕಾರ್ಮಿಕ ನಿಧನರಾದ ನಂತರ ಕುಟುಂಬಕ್ಕೆ ತಿಂಗಳ ಪಿಂಚಣಿ ದೊರೆಯುತ್ತದೆ. ದುರ್ಘಟನೆ ಪಿಂಚಣಿ ಸೌಲಭ್ಯ. ಕೆಲಸದ ವೇಳೆ ಗಾಯಗೊಂಡರೆ ಅಥವಾ ಸಾವಾದರೆ ಕುಟುಂಬಕ್ಕೆ ಸಹಾಯಧನವನ್ನು ನೀಡುತ್ತದೆ. ಟೂಲ್ ಕಿಟ್ ಸೌಲಭ್ಯ. ಕೆಲಸ ಮಾಡಲು ಬೇಕಾದ ಉಪಕರಣಗಳ ಖರೀದಿಗೆ ಸರ್ಕಾರದಿಂದ ಹಣ ಸಿಗುತ್ತದೆ. ಹೆರಿಗೆ ಸೌಲಭ್ಯ. ಗರ್ಭಿಣಿಯರಿಗೆ ವಿಶಿಷ್ಟ ಸಹಾಯಧನ ನೀಡಲಾಗುತ್ತದೆ. ಅಂತ್ಯಕ್ರಿಯೆಯ ವೆಚ್ಚ ಸಹಾಯ. ಕುಟುಂಬದ ಸದಸ್ಯ ನಿಧನರಾದರೆ ಸರ್ಕಾರದಿಂದ ಆರ್ಥಿಕ ನೆರವು ಸಿಗುತ್ತದೆ. ಶೈಕ್ಷಣಿಕ ಸಹಾಯಧನ. ಕಾರ್ಮಿಕರ ಮಕ್ಕಳಿಗೆ ಪ್ರಾಥಮಿಕದಿಂದ ಕಾಲೇಜು ಮಟ್ಟದ ಸ್ಕಾಲರ್ಶಿಪ್ ಯೋಜನೆಗಳು ಇವೆ. ಪಿಂಚಣಿ ಸೌಲಭ್ಯ ನೋಡುವುದಾದರೆ, ನೋಂದಾಯಿತ ಕಾರ್ಮಿಕರಿಗೆ ನಿವೃತ್ತಿ ನಂತರ ಮಾಸಿಕ ಪಿಂಚಣಿ ದೊರೆಯುತ್ತದೆ. ವೈದ್ಯಕೀಯ ಸಹಾಯಧನ. ಆಸ್ಪತ್ರೆ ಖರ್ಚುಗಳಿಗೆ ಸಹಾಯ ನೀಡಲಾಗುತ್ತದೆ. ಅಪಘಾತ ಪರಿಹಾರ ಧನ. ಅಪಘಾತಕ್ಕೊಳಗಾದ ಕಾರ್ಮಿಕರಿಗೆ ತಾತ್ಕಾಲಿಕವಾಗಿ ಹಣ ಸಹಾಯ ಮಾಡುತ್ತದೆ. ಅರ್ಜಿ ಹಾಕಲು ಡಿಸ್ಕ್ರಿಪ್ಷನ್ ನೀಡಿರುವ ಲಿಂಕ್ ಮುಖಾಂತರ ಅಪ್ಲಿಕೇಶನ್ ಹಾಕಬಹುದು. ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೂ ತಲುಪಲಿ ಎಂದು ಶೇರ್ ಮಾಡಿ. ಹೆಚ್ಚಿನ ಸರ್ಕಾರಿ ಯೋಜನೆ ಹಾಗೂ ಮತ್ತು ವಿದ್ಯಾರ್ಥಿ ಸಹಾಯಧನದ ವಿಡಿಯೋಗಳಿಗಾಗಿ ಸರ್ಕಾರಿ ವಿದ್ಯಾರ್ಥಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.